ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಅರಿವು ಎಜುಕೇಷನ್ ಲೋನ್ ಅಂದರೆ KMDC ಅಂತ ನೀಡಲಾಗುವ ಅರಿವು ಎಜುಕೇಷನ್ ಲೋನ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಇದ್ದೀನಿ. ಈ ಒಂದು ಲೋನ್ ಯಾವೆಲ್ಲ ವಿದ್ಯಾರ್ಥಿಗಳು ಈ ವರ್ಷದ KCET 2024 examination ಬರೆದಿದ್ದೀರಾ, ಆಮೇಲೆ NEET 2024 examination ಬರೆದು ಮುಂದೆ ಕೌನ್ಸಿಲಿಂಗ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ, ಕೌನ್ಸಿಲಿಂಗಲ್ಲಿ ಉತ್ತಮವಂತ ಕಾಲೇಜ್ ಅಲಾಟ್ ಆದರೆ ನಿಮಗೆ ಡೈರೆಕ್ಟಾಗಿ ಲೋನ್ ಮಂಜೂರಾಗುತ್ತೆ. ಆ ಒಂದು ಯಾವೆಲ್ಲ ಕೋರ್ಸ್ಗಳಿಗೆ ಎಷ್ಟು ಲೋನ್ ಮಂಜೂರಾಗುತ್ತೆ, ಆಮೇಲೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ, ಸೆಲ್ಫ್ ಡಿಕ್ಲೇರೇಷನ್ ಅಂದ್ರೇನು, ಪೇರೆಂಟ್ ಡಿಕ್ಲೇರೇಷನ್ ಅಂದ್ರೇನು, ಇಂಡೆಮ್ನಿಟಿ ಬಾಂಡ್ ಅಂದ್ರೇನು, ಎಷ್ಟು ಸೆಟ್ ನೀವು ಹೋಗಿ ಯಾವೊಂದು ಆಫೀಸ್ಗೆ ಕೊಡಬೇಕಾಗತ್ತೆ, ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋರಾಗ್ತೀರಾ. ಮೊದಲನೇದಾಗಿ ಇವತ್ತಿನಿಂದ ಅಂದರೆ 21/6/2024ರಿಂದ ಈ ಒಂದು ಅರಿವು ಎಜುಕೇಷನ್ ಲೋನ್ ಸ್ಟಾರ್ಟ್ ಆಗಿದೆ, ಅಪ್ಲಿಕೇಶನ್ ಹಾಕುವುದು ಸ್ಟಾರ್ಟ್ ಆಗಿದೆ. ಆಮೇಲೆ ಅದರ ಕೊನೆಯ ದಿನಾಂಕ 7 ಜುಲೈ 2024ರವರೆಗೆ ಭಾಳಷ್ಟು ಕಡಿಮೆ ಅವಕಾಶ ಇದೆ. ಆದ ಕಾರಣಕ್ಕಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಆಮೇಲೆ ಯಾವೆಲ್ಲ ಹೊಸ ನೋಡುವುದರ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಈ ರೀತಿಯ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ಗಳು ಮುಂದೆ ಕೂಡ ಅಪ್ಡೇಟ್ ಆಗ್ತಾ ಇರುತ್ತೆ. ಆದಷ್ಟು ಬೇಗನೆ ಮೊದಲಿಗೆ ನೀವು ತಿಳ್ಕೊಳ್ಳೋರಾಗ್ತೀರಾ. ಇಲ್ಲಿ ಮುಖ್ಯವಾಗಿ ಅರಿವು ವಿದ್ಯಾಭ್ಯಾಸ ಸಾಲ ಯೋಜನೆ ಅಡಿಯಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಂಥ CET ಹಾಗೂ ನೀಟ್ ಮುಖಾಂತರ MBBS ಆಗಿರಲಿ, BDS ಆಗಿರಲಿ, B AYUSH ಆಗಿರಲಿ, ಬ್ಯಾಚುಲರ್ ಆಫ್ ಆರ್ಕಿಟೆಕ್ಚರ್ ಆಗಿರಲಿ ಅಥವಾ ಬ್ಯಾಚುಲರ್ ಆಫ್ ಇಂಜಿನಿಯರಿಂಗ್ ಆಗಿರಲಿ ಅಥವಾ ಬ್ಯಾಚುಲರ್ ಆಫ್ ಟೆಕ್ನಾಲಜಿ ಕೋರ್ಸ್ಗಳಿಗೆ ಆಯ್ಕೆಯಾದಂಥ ವಿದ್ಯಾರ್ಥಿಗಳಿಗೆ ಡೈರೆಕ್ಟಾಗಿ ಸಾಲವನ್ನು ಮಂಜೂರು ಮಾಡಲಾಗುತ್ತೆ. ನಿಮ್ಮ ಸೀಟ್ ಅಲಾಟ್ಮೆಂಟ್ ಆದರೆ ಫಸ್ಟ್ ರೌಂಡಲ್ಲಾಗಿರಲಿ, ಸೆಕೆಂಡ್ ರೌಂಡ್ ಆಗಿರಲಿ ಅಥವಾ ಎಕ್ಸ್ಟೆಂಡೆಡ್ ರೌಂಡಲ್ಲಾಗಿರಲಿ, ಯಾವುದೇ ಒಂದು ಸೀಟ್ ಅಲಾಟ್ಮೆಂಟ್ ಆದರೆ ಡೈರೆಕ್ಟಾಗಿ ಲೋನ್ ನಿಮಗೆ ಮಂಜೂರು ಮಾಡಲಾಗುತ್ತೆ. ಯಾವೆಲ್ಲ ಕೋರ್ಸ್ಗೆ ಎಷ್ಟಿದೆ ಅನ್ನೋ ಬಗ್ಗೆ ಸ್ವಲ್ಪ ಸ್ಪಷ್ಟತೆ ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ ತಿಳಿದುಕೊಳ್ಳಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಕೋರ್ಸ್ ಮಿಸ್ ಆಗ್ಬೋದು. ಓಕೆ, ಇಲ್ಲಿ ನೋಡಿ, ಅರಿವು ಈ ಒಂದು ಶಿಕ್ಷಣ ಸಾಲ ಫ್ರೆಶ್ ವಿದ್ಯಾರ್ಥಿಗಳಿಗೆ ಮಾತ್ರ, ಈ ವರ್ಷದ ಫ್ರೆಶ್ ವಿದ್ಯಾರ್ಥಿಗಳಿಗೆ ಮಾತ್ರ. ರಿನ್ಯೂವಲ್ ಇನ್ನೂ ಬಿಟ್ಟಿಲ್ಲ, ರಿನ್ಯೂವಲ್ ಬಿಟ್ಟಾಗ ಮತ್ತೆ ಅದ್ರ ಬಗ್ಗೆ ಅಪ್ಡೇಟ್ ಕೂಡ ಕೊಡ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್. ಫ್ರೆಶ್ ಅಂದರೆ ಯಾವೆಲ್ಲ ವಿದ್ಯಾರ್ಥಿಗಳು ಈ ವರ್ಷ CET examination ಆಮೇಲೆ ನೀಟ್ ಎಕ್ಸಾಮಿನೇಷನ್ ಬರೆದು ಈ ವರ್ಷದ ಸೀಟ್ ಪಡೆದುಕೊಳ್ತಾ ಇದ್ದರೆ ಅವರಿಗೆ ಮಾತ್ರ. ಅವರಿಗೆ ಈ ಒಂದು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 7 ಜುಲೈ 2024 ಇದೆ. 7/7/2024ರವರೆಗೆ ಕೊನೆಯ ಅವಕಾಶವಿದೆ. ಆದಷ್ಟು ಕಡಿಮೆ ಅವಕಾಶ ಇದೆ. ಆದಷ್ಟು ಬೇಗನೆ ನೀವು ಒಂದು ಅಪ್ಲಿಕೇಶನ್ಗಳನ್ನು ಹಾಕಿಕೊಳ್ಬೇಕಾಗುತ್ತೆ. ಬಹಳಷ್ಟು ಪೇರೆಂಟ್ಸ್ ಆಮೇಲೆ ಫೋನ್ ಹಚ್ತಾರೆ, ಅಂದರೆ ಆಮೇಲೆ ಫೋನ್ ಡೇಟ್ ಮುಗಿದ ತಕ್ಷಣ ಫೋನ್ ಹಚ್ತಾರೆ, ನಮಗೆ ಅಪ್ಲಿಕೇಶನ್ ಹಾಕಬೇಕಾಗಿತ್ತು, ಈಗ ಅಪ್ಲಿಕೇಶನ್ ಹಾಕ್ಬೋದಾ ಅಂತೇಳಿ. ಈ ರೀತಿ ಹೋದ ವರ್ಷ ಕೂಡ ಬಹಳಷ್ಟು ವಿದ್ಯಾರ್ಥಿಗಳ ಪಾಲಕರು ಕರೆ ಮಾಡಿದ್ರು ಕೂಡ ಅವರಿಗೆ ಯಾವುದೇ ರೀತಿಯ ಯೋಜನೆ ಆಗಲಿಲ್ಲ. ಅವ್ರು ಮತ್ತೆ ಬೇರೆ ಕಡೆಯಿಂದ ಸಾಲ ಮಾಡಿ ಅವರು ಕಟ್ಟಬೇಕಾಯಿತು. ಅದೇ ಕಾರಣಕ್ಕಾಗಿ ನಿಮ್ಮ KMDC ಅಂತ ನಿಮಗೆ ಲೋನ್ ಮಂಜೂರು ಆಗಬೇಕಾಗಿತ್ತು ಅಂದರೆ ಕಂಪಲ್ಸರಿಯಾಗಿ ಎಲ್ಲ ರೀತಿಯ ಒಂದು ಮಾಹಿತಿಯನ್ನು ಸ್ವಲ್ಪ ಗಮನವಿಟ್ಟು ತಿಳಿದುಕೊಳ್ಳಿ. ಈ ಒಂದು ಡೇಟಿನ ಒಳಗಡೆ ಅಪ್ಲಿಕೇಶನ್ ಹಾಕಿಕೊಳ್ಬೇಕಾಗುತ್ತೆ. ಇಲ್ಲಿ ಮುಖ್ಯವಾಗಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಅಂದರೆ KEA ಅಂತ CET NEET ಮುಖಾಂತರ ಅಂದರೆ ನೀಟ್ ಮುಖಾಂತರ MBBS seat ಆಯ್ಕೆಯಾದಂಥ ವಿದ್ಯಾರ್ಥಿಗಳಿಗೆ, ಅದು MBBS seat ಕೋರ್ಸ್ಗಳಿಗೆ ಸರ್ಕಾರಿ ಕೋಟಾದಲ್ಲಿ ಸರ್ಕಾರಿ ಅಥವಾ ಖಾಸಗಿ ಕಾಲೇಜುಗಳಿಗೆ ಆಯ್ಕೆಯಾದಂಥ ವಿದ್ಯಾರ್ಥಿಗಳಿಗೆ ಗರಿಷ್ಠ 5 ಲಕ್ಷದವರೆಗೆ ಲೋನ್ ಮಂಜೂರು ಮಾಡಲಾಗುತ್ತೆ. ಗರಿಷ್ಠ 5 ಲಕ್ಷದವರೆಗೆ MBBS ವಿದ್ಯಾರ್ಥಿಗಳಿಗೆ ಲೋನ್ ಮಂಜೂರು ಮಾಡಲಾಗುತ್ತೆ. ಸೆಮಿ ಗೌರ್ಮೆಂಟ್ ಸೀಟ್ ಆದರೂ ಕೂಡ ಅಥವಾ ಗೌರ್ಮೆಂಟ್ ಸೀಟ್ ಆದರೂ ಕೂಡ ಅವರಿಗೆ ಎಷ್ಟು ಫೀಸ್ ಇರುತ್ತೆ ಅದರ, for example semi government seat ಆದರೆ ಅವರಿಗೆ 10 ಲ್ಯಾಕ್ ಅಥವಾ 12 ಲ್ಯಾಕ್ ಇರುತ್ತೆ, ಅವರಿಗೆ ಅದರಲ್ಲಿ 5 ಲಕ್ಷ ರೂಪಾಯಿ ಡೈರೆಕ್ಟಾಗಿ ಲೋನ್ ಮಂಜೂರು ಮಾಡಲಾಗುತ್ತೆ. ಆಮೇಲೆ ಎರಡನೇದಾಗಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ CET ಹಾಗೂ ನೀಟ್ ಮುಖಾಂತರ ಆಯ್ಕೆಯಾದಂಥ, ಅಂದರೆ ನೀಟ್ ಮುಖಾಂತರ ಆಯ್ಕೆಯಾದಂಥ BDS ಹಾಗೂ ಆಯುಷ್ ಕೋರ್ಸ್ಗಳಾದಂಥ BMS ಹಾಗೂ BHMS ವಿದ್ಯಾರ್ಥಿಗಳಿಗೆ ಈ ಒಂದು ಕೋರ್ಸ್ ಅಲಾಟ್ಮೆಂಟ್ ಆದರೆ ಅವರಿಗೆ 1 ಲಕ್ಷದವರೆಗೆ, ನೋಡಿ BDS ವಿದ್ಯಾರ್ಥಿಗಳಿಗೆ 1 ಲಕ್ಷದವರೆಗೆ ಲೋನ್ ಮಂಜೂರು ಮಾಡಲಾಗುತ್ತೆ. ಓನ್ಲಿ BDS ವಿದ್ಯಾರ್ಥಿಗಳಿಗೆ 1 ಲಕ್ಷ. ಆಮೇಲೆ BMS ಹಾಗೂ BHMS ವಿದ್ಯಾರ್ಥಿಗಳಿಗೆ 50,000 ರೂಪಾಯಿ ಲೋನ್ ಮಂಜೂರು ಮಾಡಲಾಗುತ್ತೆ KMDC education loan. ಅದರಂತೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ CET NEET ಮುಖಾಂತರ ಆಯ್ಕೆಯಾದಂಥ bachelor of engineering, bachelor of architecture, technology BE ಹಾಗೂ BTech ಕೋರ್ಸ್ಗಳಿಗೆ ಆಯ್ಕೆಯಾದಂಥ ಸರ್ಕಾರಿ ಕೋಟಾದಲ್ಲಿ ಸರ್ಕಾರಿ ಅಥವಾ ಖಾಸಗಿ ಕಾಲೇಜುಗಳಿಗೆ ಆಯ್ಕೆಯಾದಂಥ ವಿದ್ಯಾರ್ಥಿಗಳಿಗೆ ಅವರಿಗೆ ಗರಿಷ್ಠ 50,000 ರೂಪಾಯಿ ಲೋನನ್ನು ಮಂಜೂರು ಮಾಡಲಾಗುತ್ತೆ. ಪ್ರತಿಯೊಂದು ಕೋರ್ಸಿಗೆ ತಕ್ಕಂತೆ ನಿಮ್ಮ ಅಮೌಂಟನ್ನು ಸ್ವಲ್ಪ ಗಮನವಿಟ್ಟು ತಿಳಿದುಕೊಳ್ಳಿ. ಆಮೇಲೆ ನೋಡಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂತ CET ಮುಖಾಂತರ ಆಯ್ಕೆಯಾದಂತಹ BSc in horticulture ಆಗಿರಲಿ, ಅಗ್ರಿಕಲ್ಚರ್ ಆಗಿರಲಿ, ನಿಮ್ಮ ಸ್ಕ್ರೀನಲ್ಲಿ ಕೂಡ ಕಾಣ್ತಾ ಇದೆ. ಆಮೇಲೆ dairy technology, forestry, veterinary, animal science, food technology, biotechnology, fishers, ಆಮೇಲೆ sericulture and home community science, food nutrition and dietetics ಅಂತ ಇದೆ. ಈ ಕೋರ್ಸ್ಗಳಿಗೆ ಸರ್ಕಾರಿ ಕೋಟಾದಲ್ಲಿ ಅಥವಾ ಸರ್ಕಾರಿ ಖಾಸಗಿ ಕಾಲೇಜುಗಳಿಗೆ ಆಯ್ಕೆಯಾದಂಥ ವಿದ್ಯಾರ್ಥಿಗಳಿಗೆ ಗರಿಷ್ಠ ಬೋಧನಾ ಶುಲ್ಕ ಅಂತೇಳಿ 50,000 ರೂಪಾಯಿ ಅವರಿಗೆ ಕೂಡ ಲೋನ್ ಮಂಜೂರಾಗುತ್ತೆ. 50,000 ರೂಪಾಯಿ ಡೈರೆಕ್ಟ್ ಲೋನ್ ಅವರಿಗೆ ಕೂಡ ಮಂಜೂರಾಗುತ್ತೆ. ಅದರಂತೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ CET NEET ಮುಖಾಂತರ ಆಯ್ಕೆಯಾದಂಥ ಬಿ ಫಾರ್ಮಾ ಹಾಗೂ ಫಾರ್ಮಾ ಡಿ ಕೋರ್ಸ್ಗಳಿಗೆ ಆಯ್ಕೆಯಾದಂಥ ವಿದ್ಯಾರ್ಥಿಗಳಿಗೆ ಅವರಿಗೂ ಕೂಡ 50,000 ರೂಪಾಯಿ ಡೈರೆಕ್ಟಾಗಿ ಲೋನ್ ಮಂಜೂರು ಮಾಡಲಾಗುತ್ತೆ. ಆಮೇಲೆ ಉಳಿದಂತೆ ಯಾವುದೇ ಕೋರ್ಸ್ಗಳಲ್ಲಿ ಮೆನ್ಷನ್ ಮಾಡಿಲ್ಲ. ಉಳಿದಂತೆ ಯಾವುದೇ ಕೋರ್ಸ್ ಆಗಿದ್ರೂ ಕೂಡ ಅದ್ರ ಬಗ್ಗೆ ನಿಮಗೆ ಇನ್ನೊಂದು ಸ್ಪಷ್ಟನೆ ಆಮೇಲೆ ಕೂಡ ಕೊಡ್ತೀನಿ. ಓಕೆ, ಎಲ್ಲ ಮೂಲಗಳಿಂದ ಕುಟುಂಬದ ವಾರ್ಷಿಕ ಆದಾಯ, ಇಲ್ಲಿ ಎಲ್ಲ ವಿದ್ಯಾರ್ಥಿಗಳು ಸ್ವಲ್ಪ ಗಮನವಿಟ್ಟು ತೆಗೆದುಕೊಳ್ಳಿ. ಇಲ್ಲಿ ಯಾರಿಗೆ ಈ ಒಂದು ಲೋನ್ ಅಪ್ಲಿಕೇಬಲ್ ಆಗುತ್ತೆ, ಎಲ್ಲ ಮೂಲಗಳಿಂದ ಕುಟುಂಬದ ವಾರ್ಷಿಕ ಆದಾಯ ನಿಮ್ಮ ಕಾಸ್ಟ್ ಇನ್ಕಮಲ್ಲಿ ಅಂದರೆ ಇನ್ಕಮಲ್ಲಿ 8 ಲಕ್ಷಕ್ಕಿಂತ ಒಳಗಡೆ ಇರುವಂಥ ಇನ್ಕಮ್ ಇರಬೇಕಾಗತ್ತೆ ನಿಮ್ಮಲ್ಲಿ. ಅದರಂತೆ ವಿದ್ಯಾರ್ಥಿಯ ಪಡೆದ ಸಾಲವನ್ನು ಕೋರ್ಸ್ ಮುಗಿದ 1 ವರ್ಷದ ನಂತರ ಅವರು ಯಾವುದೇ ಒಂದು ಫಾರ್ ಎಕ್ಸಾಂಪಲ್ ನೋಡಿ BA ಆಗಿತ್ತು ಅಂತ ತಿಳ್ಕೊಳ್ಳೋಣ, 4 ವರ್ಷ ಕಂಪ್ಲೀಟ್ ಆಗಿ ಆದ ನಂತರ 1 ವರ್ಷ ಆಗಬೇಕು. 1 ವರ್ಷ ಆದ ನಂತರ ಅವರು 48 ತಿಂಗಳ ಅವಧಿಯಲ್ಲಿ 2% ಬಡ್ಡಿ ದರದೊಂದಿಗೆ ಈ ಒಂದು ಸಾಲವನ್ನು ಮರುಪಾವತಿ ಮಾಡಬೇಕಾಗತ್ತೆ. ಸಂಪೂರ್ಣವಾಗಿ ಕೋರ್ಸ್ ಮುಗಿದ ನಂತರ 1 ವರ್ಷ ಆದ ನಂತರ 48 ತಿಂಗಳ ಅವಕಾಶ ಕೊಟ್ಟಿರ್ತಾರೆ. ಆ ಒಂದು ಅವಕಾಶದ ಒಳಗಡೆ ನೀವು ಈ ಲೋನನ್ನು ಅವರಿಗೆ ಮರುಪಾವತಿ ಮಾಡೋದಿರುತ್ತೆ. ಇದು ಈ ಒಂದು KMDC education loan ಯಾವ ಯಾವ ಕೋರ್ಸ್ಗೆ ಎಷ್ಟು ಅಮೌಂಟ್ ಮಂಜೂರಾಗುತ್ತೆ ಅನ್ನೋ ಬಗ್ಗೆ ಸ್ಪಷ್ಟನೆ ಆಯಿತು. ಈಗ ಮುಖ್ಯವಾಗಿ ಈ ಒಂದು ಲೋನ್ ಅರ್ಜಿ ಸಲ್ಲಿಸಲು ಯಾವೆಲ್ಲ ದಾಖಲಾತಿಗಳು ಬೇಕು ಅದು ಕೂಡ ತಿಳಿದುಕೊಳ್ಳಿ. ನೀವು ಸ್ಕಿಪ್ ಮಾಡಿದ್ರೆ ಯಾವುದೇ ರೀತಿ ಮಾಹಿತಿ ತಿಳಿಯೋದಿಲ್ಲ. ಓಕೆ, KMDC education loan ಆಮೇಲೆ ಮೊದಲೇ ಹೇಳಿರುವಂತೆ ಕೊನೆಯ ದಿನಾಂಕ 7/7/2024. KCET ಹಾಗೂ NEET 2024ರ ವಿದ್ಯಾರ್ಥಿಗಳು ಮಾತ್ರ ಈ ಒಂದು ಅಪ್ಲಿಕೇಶನ್ನು ಹಾಕ್ಬೋದು. ಅದರಂತೆ ಇಲ್ಲಿ ಮುಖ್ಯವಾಗಿ ಫಾರ್ ಮೈನಾರಿಟಿ ಸ್ಟೂಡೆಂಟ್ಸ್ ಓನ್ಲಿ, ಯಾವೆಲ್ಲ ವಿದ್ಯಾರ್ಥಿಗಳು ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಪಾರ್ಸಿ ಹಾಗೂ ಜೈನ ವಿದ್ಯಾರ್ಥಿಗಳಿದ್ದೀರಾ, ಯಾವೆಲ್ಲ ವಿದ್ಯಾರ್ಥಿಗಳು ಮುಸ್ಲಿಂ, ಬೌದ್ಧ, ಪಾರ್ಸಿ, ಸಿಖ್ ಹಾಗೂ ಜೈನ, ಕ್ರಿಶ್ಚಿಯನ್ ಈ ವಿದ್ಯಾರ್ಥಿಗಳು ಮಾತ್ರ ಈ ಒಂದು ಅಪ್ಲಿಕೇಶನ್ಗಳನ್ನು ಹಾಕ್ಬೋದು. ಅವರು ಮೈನಾರಿಟಿ, KMDC ಅಂದರೆ ಓನ್ಲಿ ಫಾರ್ ಮೈನಾರಿಟಿ ಸ್ಟೂಡೆಂಟ್ಸ್ಗೆ ಅಪ್ಲಿಕೇಬಲ್ ಆಗುವಂಥ ಇದು ಯೋಜನೆ ಆಗಿದೆ. ಅದಕ್ಕೆ ಕಾರಣ ಈ ವಿದ್ಯಾರ್ಥಿಗಳು ಮಾತ್ರ ಅಪ್ಲಿಕೇಶನ್ ಹಾಕ್ಬೋದು. ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಪಾರ್ಸಿ, ಸಿಖ್ ಹಾಗೂ ಜೈನ. ಓಕೆ, ಹಾಗಾದರೆ ಈಗ ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳು ನೋಡಿ. ಒಂದನೇದಾಗಿ ಸ್ಟೂಡೆಂಟ್ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಸ್ಟೂಡೆಂಟ್ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಇರಬೇಕು, ಇದು ಅತಿ ಮುಖ್ಯ. ಆಮೇಲೆ student father or mother Aadhaar card ಕೂಡ ಕಂಪಲ್ಸರಿ ಆಗಿ ಬೇಕಾಗುತ್ತೆ. Student father or mother Aadhaar card. ಆಮೇಲೆ ಸ್ಟೂಡೆಂಟ್ಸ್ ಫೋಟೋ ಬೇಕಾಗುತ್ತೆ, 2 to 4 photo ಬೇಕಾಗುತ್ತೆ. ಆಮೇಲೆ ಫಾದರ್ ಫೋಟೋಸ್ ಬೇಕಾಗುತ್ತೆ 4 ಕಾಪಿ. ಆಮೇಲೆ ಮದರ್ ಫೋಟೋ ಕೂಡ 4 ಕಾಪಿ ಬೇಕಾಗುತ್ತೆ. ಅದರಂತೆ ಸ್ಟೂಡೆಂಟ್ ಡಿಕ್ಲರೇಷನ್ ಬೇಕಾಗುತ್ತೆ. ಸ್ಟೂಡೆಂಟ್ ಡಿಕ್ಲರೇಷನ್ ಆಲ್ರೆಡಿ KMDC ವೆಬ್ಸೈಟಲ್ಲಿ ಕೊಟ್ಟಿರ್ತಾರೆ. ಆ ಒಂದು ಸ್ಟೂಡೆಂಟ್ ಡಿಕ್ಲರೇಷನ್ ಫಾರ್ಮೆಟ್ ಕೂಡ ನಿಮ್ಮ ಸ್ಕ್ರೀನಲ್ಲಿ ಕಾಣ್ತಾ ಇದೆ. ಆ ಒಂದು ಸ್ಕ್ರೀನ್ ಇದು ಕಾಣ್ತಾ ಇರುವಂತೆ ಆ ಒಂದು ಸರ್ಟಿಫಿಕೇಟ್ ಕೂಡ ನೀವು ತೆಗೆದುಕೊಳ್ಬೇಕಾಗತ್ತೆ. ಅದು ಎರಡು ರೀತಿ ಇರುತ್ತೆ, ಒಂದು ಕನ್ನಡದಲ್ಲಿ ಇರುತ್ತೆ, ಒಂದು ಕನ್ನಡದಲ್ಲಿ ಫಾರ್ಮೆಟ್ ಇರುತ್ತೆ. ಈ ರೀತಿ ಒಂದು ವಿದ್ಯಾರ್ಥಿಯ ಸ್ವಯಂ ಘೋಷಣಾ ಪತ್ರ ಅಂತ, ಇನ್ನೊಂದು ಅದರ ಇಂಗ್ಲೀಷ್ನಲ್ಲಿ ಕೂಡ ಫಾರ್ಮೆಟ್ ಇರುತ್ತೆ. ನೀವು ಯಾವುದಾದ್ರೂ ಒಂದು ಫಾರ್ಮೆಟ್ ಕ್ಲಿಯರಾಗಿ ಬರೆದು ಅದಕ್ಕೆ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಿರುತ್ತೆ. ಅದರಂತೆ ನಿಮ್ಮ ಇಲ್ಲಿ ಫಾದರ್ ಡಿಕ್ಲೇಷನ್ ಕೂಡ ಬೇಕಾಗುತ್ತೆ. ಫಾದರ್ ಆರ್ ಮದರ್ ಡಿಕ್ಲೇಷನ್ ಕೂಡ ಅದಕ್ಕೆ ಬೇಕಾಗುತ್ತೆ. ಅದು ಕೂಡ KMDC ವೆಬ್ಸೈಟಲ್ಲಿ ಲಭ್ಯವಿದೆ. ಅದು ಕೂಡ ಎರಡು ಫಾರ್ಮೆಟಲ್ಲಿ ಕೊಟ್ಟಿದ್ದಾರೆ, ಒಂದು ಕನ್ನಡದಲ್ಲಿ, ಒಂದು ಇಂಗ್ಲೀಷ್ನಲ್ಲಿ, ಎರಡು ಕೊಟ್ಟಿದ್ದಾರೆ. ಅದರಲ್ಲಿ ಯಾವುದಾದ್ರೂ ಒಂದು ನೀವು ಕ್ಲಿಯರಾಗಿ ನೀಟಾಗಿ ಬರೆದು ಅಪ್ಲೋಡ್ ಮಾಡ್ಬೋದು. ಆಮೇಲೆ ಕಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಆಮೇಲೆ ಇನ್ಕಮ್ ಸರ್ಟಿಫಿಕೇಟ್ ಕೂಡ ಬೇಕಾಗುತ್ತೆ. ಅದು ಚಾಲ್ತಿಯಲ್ಲಿ ಇರಬೇಕು ಎರಡು. ಓಕೆ, ಒಂದು ವೇಳೆ ಕಾಸ್ಟ್ ಹಾಗೂ ಇನ್ಕಮ್ ಎರಡು ಕೂಡ ಒಂದರಲ್ಲಿದ್ದರೆ ಒಂದೇ ಅಪ್ಲೋಡ್ ಮಾಡಿ, ಎರಡು ಕೂಡ ಬೇರೆ ಬೇರೆ, ಫಾರ್ ಎಕ್ಸಾಂಪಲ್ ಪಿಂಜಾರ್, ನದಾಫ್ ಈ ರೀತಿ ಬೇರೆ ಬೇರೆ ಕಾಸ್ಟ್ಗಳಿಗೆ ಕಾಸ್ಟ್ ಬೇರೆ ಇರುತ್ತೆ, ಇನ್ಕಮ್ ಬೇರೆ ಇರುತ್ತೆ, ಅವರು ಸಪ್ರೇಟಾಗಿ ಕೂಡ ಅಪ್ಲೋಡ್ ಮಾಡಬೇಕಾಗತ್ತೆ. ಒಂದು ವೇಳೆ ಎರಡು ಕೂಡ ಒಂದರಲ್ಲಿದ್ದರೆ ಒಂದೇ ಅಪ್ಲೋಡ್ ಮಾಡಬೇಕು. ಆಮೇಲೆ KCET 2024ರ ಹಾಲ್ ಟಿಕೆಟ್ ಒರಿಜಿನಲ್ ಪ್ರತಿ ಎಲ್ಲ ಇವ್ಯಾಲ್ಯೂಯೇಟರ್ ಸಿಗ್ನೇಚರ್ ಮಾಡಿರುವಂಥ, ಓಕೆ, KCET hall ticket ಬೇಕಾಗುತ್ತೆ. ಅದರಂತೆ NEET 2024ರ ಹಾಲ್ ಟಿಕೆಟ್ ಕೂಡ ಕಂಪಲ್ಸರಿ ಆಗಿ ಬೇಕಾಗುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು ನೀಟ್ ಅಪ್ಲಿಕೇಬಲ್ ಆಗಿರೋ, ನೀಟ್ ಎಕ್ಸಾಮಿನೇಷನ್ ಬರ್ತಿದ್ರೆ ಅವರಿಗೆ ನೀಟ್ ಹಾಲ್ ಟಿಕೆಟ್ ಕೂಡ ಅದು ಬೇಕಾಗುತ್ತೆ. ಅದರಂತೆ ಅವರು SSLC original marks card ಬೇಕಾಗುತ್ತೆ. ಆಮೇಲೆ PUC marks card ಕೂಡ ಕಂಪಲ್ಸರಿ ಆಗಿ ಬೇಕಾಗುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು ರಿಪೀಟರ್ಸ್ ಇದ್ದೀರಾ ಅವ್ರಿಗೆ ಅವರಲ್ಲಿ already original marks card, PUC marks card ಇರುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು ಈ ವರ್ಷ ಎಕ್ಸಾಮಿನೇಷನ್ ಬರ್ತಿದ್ದಾರೆ ಅವರು ಪ್ರೊವಿಷನಲ್ ಮಾರ್ಕ್ಸ್ ಕಾರ್ಡ್, ನಾನು ಆಲ್ರೆಡಿ ಪ್ರೊವಿಷನಲ್ ಮಾರ್ಕ್ಸ್ ಕಾರ್ಡ್ ಬಗ್ಗೆ ನಿಮ್ಗೆ ತಿಳಿಸಿದ್ದೀನಿ. ಆ ಒಂದು ಪ್ರೊವಿಷನಲ್ ಮಾರ್ಕ್ಸ್ ಕಾರ್ಡಲ್ಲಿ ನಿಮ್ಮ ನೀಟಾಗಿ ಎಲ್ಲ ಮಾರ್ಕ್ಸ್ ಆಗಿರಲಿ, ನಿಮ್ಮ ಹೆಸರಾಗಿರಲಿ ಎಲ್ಲವನ್ನು ಬರೆದುಕೊಂಡು ನಿಮ್ಮ ಪ್ರಾಂಶುಪಾಲರ ಸಿಗ್ನೇಚರ್ ಮಾಡಿರುವಂಥ ಪ್ರತಿ ಇದಕ್ಕೆ ಅಪ್ಲೋಡ್ ಮಾಡಬೇಕಾಗತ್ತೆ. ಓಕೆ, ಅದರಂತೆ ಇಂಡಿಮಿನಿಟಿ ಬಾಂಡ್ ಬೇಕಾಗುತ್ತೆ. ಇಂಡಿಮಿನಿಟಿ ಬಾಂಡ್ ಅಗ್ರಿಮೆಂಟ್ ಅಂತ ಇರುತ್ತೆ, ಅದು 100 RS bond ತೆಗೆದುಕೊಳ್ಬೇಕಾಗುತ್ತೆ, 100 ರೂಪಾಯಿ ಬಾಂಡ್ ತೆಗೆದುಕೊಳ್ಬೇಕಾಗುತ್ತೆ. ಅದು ಯಾವುದೇ ಒಂದು ಇಂಟರ್ನೆಟ್ ಸೆಂಟರ್ಗಳಲ್ಲಿ ಎಲ್ಲಿ ಬಾಂಡ್ ಸಿಗುತ್ತೆ ಅಲ್ಲಿ ಬಾಂಡ್ ತೆಗೆದುಕೊಂಡು ಅದಕ್ಕೆ ಒಂದು ಟೈಪಿಂಗ್ ಮಾಡಿಸಿ ಆಮೇಲೆ ಅದಕ್ಕೆ ಕೋರ್ಟ್ದಿಂದ ನೋಟ್ರಿ ಕೂಡ ಮಾಡಿಸ್ಬೇಕಾಗುತ್ತೆ. ವಕೀಲರ ಸಹಿ ಹಾಗೂ ನೋಟ್ರಿ ಮಾಡಿ ಕೊಡ್ತಾರೆ. ಆ ಒಂದು ನೋಟ್ರಿ ಕೂಡ ಕಂಪಲ್ಸರಿಯಾಗಿ ಈ ಒಂದು KMDC ಬಾಂಡ್ಗೆ ಕಂಪಲ್ಸರಿಯಾಗಿ ಮಾಡಿಸ್ಬೇಕು. ಅದು ಕೂಡ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಿರುತ್ತೆ. ಅದರಂತೆ ನೀವು ಸಬ್ಮಿಟ್ ಮಾಡುವಾಗ ಅಂದರೆ KMDC ಆಫೀಸ್ಗೆ ಇದು ಎಲ್ಲ ಡಾಕ್ಯುಮೆಂಟ್ಗಳು ತೆಗೆದುಕೊಂಡು ನೀವು ಸಬ್ಮಿಟ್ ಮಾಡೋದಿರುತ್ತೆ. ಆ ವೇಳೆಯಲ್ಲಿ 4 ಬ್ಲ್ಯಾಂಕ್ ಚೆಕ್ ಕೂಡ ಅವರು ತೆಗೆದುಕೊಳ್ತಾರೆ. 4 ಬ್ಲ್ಯಾಂಕ್ ಚೆಕ್ ಅವರು ಸ್ಟೂಡೆಂಟ್ ಹಾಗೂ ಫಾದರ್ ಹೆಸರಿನಿಂದ ತೆಗೆದುಕೊಳ್ತಾರೆ. ಕೆಲವೊಂದು KMDC ಆಫೀಸ್ನಲ್ಲಿ ಈ ಒಂದು ಬ್ಲ್ಯಾಂಕ್ ಚೆಕ್ ಬಗ್ಗೆ ಕೇಳೋದಿಲ್ಲ, ಆದರೆ ನೀವು KMDC ಆಫೀಸ್ಗೆ ಮೀಟ್ ಆದರೆ ಇದ್ರ ಬಗ್ಗೆ ತಿಳ್ಕೊಬೋದು. ಒಟ್ಟಿನಲ್ಲಿ 4 ಬ್ಲ್ಯಾಂಕ್ ಚೆಕ್ ಕೇಳ್ತಾರೆ. ಆದ ಕಾರಣಕ್ಕಾಗಿ ಸ್ಟೂಡೆಂಟ್ ಹೆಸರಿನಿಂದ ಆಮೇಲೆ ತಂದೆ ಅಥವಾ ತಾಯಿ ಹೆಸರಿನಿಂದ ಕೂಡ ಚೆಕ್ಗೋಸ್ಕರ ಆಲ್ರೆಡಿ ಅರ್ಜಿ ಹಾಕಿ, ಮೊದಲೇ ಅರ್ಜಿ ಹಾಕಿ ರೆಡಿ ಇಟ್ಕೊಳ್ಳಿ. ಮುಂದೆ ಅಪ್ಲಿಕೇಶನ್ ಅಲ್ಲಿ ಹೋಗಿ ಸಬ್ಮಿಟ್ ಮಾಡೋಕ್ಕಿಂತ ಮೊದಲು ನಿಮ್ಮಲ್ಲಿ ಚೆಕ್ ಇರಬೇಕಾಗುತ್ತೆ. ಓಕೆ, ಇದ್ರ ಬಗ್ಗೆ ಮತ್ತೆ ಇನ್ನಿತರ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. KMDC ಬಗ್ಗೆ ನಿಮಗೆ ಸಂಪೂರ್ಣವಾದಂಥ ವಿವರಣೆ ಕೊಟ್ಟಿದ್ದೀನಿ. ಯಾವ ಕೋರ್ಸ್ಗೆ ಎಷ್ಟು ಅಮೌಂಟ್ ಬರುತ್ತೆ, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಸಂಪೂರ್ಣ ವಿವರಣೆ ಕೊಟ್ಟಿದ್ದೀನಿ. ಮತ್ತೆ ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡ್ಬೋದು, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಈ ವಿಡಿಯೋದ ಕೊನೆಯಲ್ಲಿ ಇನ್ನೊಂದು ಸಲ ತಿಳಿಸ್ತಾ ಇದ್ದೀನಿ, ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬರಲ್ಲೂ, ಪ್ರತಿಯೊಬ್ಬ KMDC ವಿದ್ಯಾರ್ಥಿ ಅಂದರೆ ಪ್ರತಿಯೊಬ್ಬ ಮೈನಾರಿಟಿ ವಿದ್ಯಾರ್ಥಿಗಳಲ್ಲಿ ಶೇರ್ ಮಾಡಿ. ಯಾವೆಲ್ಲ ವಿದ್ಯಾರ್ಥಿಗಳು ಈ ವರ್ಷ CET ಹಾಗೂ NEET examination ಬರೆದಿದ್ದಾರೆ ಪ್ರತಿಯೊಬ್ಬರಲ್ಲೂ ಕೂಡ ಇದನ್ನು ಶೇರ್ ಮಾಡಿ. ಇದು ಅತಿ ಮುಖ್ಯವಾಗಿರುವಂಥ ಅಪ್ಡೇಟ್ ಇದೆ. ಈ ಒಂದು KMDC education ಲೋನನ್ನು KMDC ವೆಬ್ಸೈಟಲ್ಲೇ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಅದ್ರ ಬಗ್ಗೆ ಇನ್ನೊಂದು ಸಲ ಏನಾದರೂ ಅಪ್ಡೇಟ್ ನಿಮಗೆ ಭಾಳಷ್ಟು ವಿದ್ಯಾರ್ಥಿ ರಿಕ್ವೆಸ್ಟ್ ಬಂದರೆ ಅದು ಇನ್ನೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಧನ್ಯವಾದಗಳು.